ಕ್ಯೂರಿಯಾಸಿಟಿ ಇರುವಂಥ ಸಬ್ಜೆಕ್ಟು ಕ್ಯಾಸ್. ಯಾಕಂದರೆ ನಿನ್ನೆ ನಿಮಗೆ ಎನ್ರೋಲ್ಮೆಂಟ್ಗೆ cut off cut off date ಡೇಟ್ನ ಕೊಟ್ಬಿಟ್ಟಿದ್ದಾರೆ. ಆಪ್ಟ್ ಇನ್ ಆಪ್ಟ್ ಔಟ್ ಮಾಡ್ಕೊಳ್ಳೋದಕ್ಕೂ ಕೂಡ ಲಾಸ್ಟ್ ಡೇಟ್ ಕೊಟ್ಟಿರೋದ್ರಿಂದ ಇದ್ರ ಎಂಟ್ರೀಸು ಸೊ ನೆಕ್ಸ್ಟ್ ಮಂತ್ ನೀವು ಕಡ್ಡಾಯವಾಗಿ ಮಾಡಲೇಬೇಕಾಗಿರುತ್ತೆ. ಇಲ್ಲಿ ಮೇಯ್ನ್ ಆಗಿ ಕರ್ನಾಟಕ ಆರೋಗ್ಯ ಸಂಜೀವಿನಿ ಯೋಜನೆ, ಸೊ ಇದೆಲ್ಲ ನಿಮಗೆ ಗೊತ್ತಿರುವಂಥದ್ದು. ಇದು ಕರ್ನಾಟಕ ಸರ್ಕಾರದ ಮಹತ್ತರವಾದಂಥ ಯೋಜನೆ ಆಗಿದೆ. ಸೊ ಏನು ಈ ಯೋಜನೆಯಲ್ಲಿ ಸರ್ಕಾರಿ ನೌಕರರು ಮತ್ತು ಅವರ ಅವಲಂಬಿತ ಕುಟುಂಬ ಸದಸ್ಯರಿಗೆ ನಗದು ರಹಿತ ಚಿಕಿತ್ಸೆಯನ್ನು ಕೊಡುವಂಥ ಒಂದು ಅವಕಾಶವನ್ನು ಕಲ್ಪಿಸಲಾಗಿದೆ. ಸೊ ಈ ಕಲ್ಪಿಸಿರುವಂಥ ಅವಕಾಶವನ್ನು ನಾವು ಅದನ್ನು ಸದುಪಯೋಗ ಅಂತ ಪ ಪಡಿಸ್ಕೊಳ್ಳೋದಕ್ಕೆ ನಾವು ಎಚ್ ಆರ್ ಎಮ್ ಎಸ್ ತಂತ್ರಾಂಶದಲ್ಲಿ ನಾವು ಎನ್ರೋಲ್ ಮಾಡುವಂಥದ್ದು ಕಡ್ಡಾಯವಾಗಿರುತ್ತೆ. ಸೊ ಈ ಒಂದು ಯೋಜನೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆನಲ್ಲಿ ಬರುವಂಥ ಸ್ಯಾಸ್ಟ್ ಸಂಸ್ಥೆಯ ಮೂಲಕ ನಿರ್ವಹಿಸಲಾಗ್ತಿದೆ. ಸೊ ಇದ್ರ ಯೋಜನೆಯ ರೂಪುರೇಷೆಗಳಿಗೆ ಬಂದಾಗ ಅದಕ್ಕೆ ತುಂಬ ಆರ್ಡರ್ಸ್ಗಳಿದೆ. ಸೊ ಅದಕ್ಕೆ ರಿಲೇಟೆಡ್ ಆಗಿ ಆರ್ಡರ್ಸ್ನ ನೀವು ವೆರಿಫೈ ಮಾಡಿ, ಯಾಕಂದರೆ ಎಲ್ಲ ಆರ್ಡರ್ಸ್ ಹೇಳೋಕ್ಕಾಗಲ್ಲ. ಸೊ ಇಲ್ಲಿ ನಾನು ಮೇನ್ ಮೇಯ್ನಾಗಿ ಏನು ಕಾನ್ಸಂಟ್ರೇಟ್ ಮಾಡ್ತೀನಿ ಅಂತಂದರೆ ಎಂಟ್ರೀಸ್ ಕಾನ್ಸಂಟ್ರೇಟ್ ಮಾಡ್ತಿದ್ದೀನಿ. ಸೊ ಈಗ ಆಲ್ರೆಡಿ ನೀವು ಸ್ಟಾರ್ಟ್ ಮಾಡಿದ್ದೀರಾ. ಸೊ ಎಷ್ಟು ಜನ ಸ್ಟಾರ್ಟ್ ಮಾಡಿದ್ದೀರಾ? ಓಕೆ, ಈಸಿಯಾಗಿ ಆಗ್ತಾ ಇದೆಯಾ? ಸೊ ಈ ತುಂಬ ಈಸಿ ಇದೆ, ತುಂಬ ಟೈಮು ತಗೊಳ್ಳಲ್ಲ, ಏನು ಟೆಕ್ನಿಕಲ್ ಇಶ್ಯೂಸ್ ಬರಲ್ಲ. ಇದಾಕಿದ್ರೆ ಅದನ್ನು ಬರ್ತಾ ಇಲ್ಲ, ಇ ಎಸ್ ಆರ್ ಥರ ಅಥವಾ H R M S two ಥರ ತುಂಬ ಪ್ರಾಬ್ಲಮ್ಸ್ ರೇಸ್ ಮಾಡಬೇಕು ಅನ್ನೋ ಸಮಸ್ಯೆ ಇಲ್ಲ. ಸೊ ಅದಕ್ಕೊಂದು ಪ್ರಿಪ್ರೇಟರಿ ಆ್ಯಕ್ಟಿವಿಟೀಸ್ನ ನೀವು ಮಾಡಿಕೊಂಡ್ರೆ ಸೊ ಈಸಿಯಾಗಿ ನಾವು ಈ ಆ್ಯಕ್ಟಿವಿಟೀಸ್ನ ಕಂಪ್ಲೀಟ್ ಮಾಡ್ಬೋದು. ಸೊ ಈ ಆ್ಯಕ್ಟಿವಿಟೀಸ್ನ ಕಂಪ್ಲೀಟ್ ಮಾಡೋದಕ್ಕಿಂತ ಮುಂಚೆ ಸೊ ನಾವು ಈಗ ಒಂದು ಎರಡು ಮೂರು ಆರ್ಡರ್ಸಲ್ಲಿ ಕುಟುಂಬ ಅನ್ನೋ ವ್ಯಾಖ್ಯಾನದ ಕೂಡ ಬದಲಾವಣೆ ಆಗಿದೆ. ಸೊ ಈಗ ಎಲ್ರಿಗೂ ಕೂಡ ಕ ಇದ್ರ ಬಗ್ಗೆ ನಾಲೆಡ್ಜ್ ಇರೋದ್ರಿಂದ ಮತ್ತೆ ಹೇಳೋ ಅಂತ ಅವಶ್ಯಕತೆ ಇಲ್ಲ ಅಂತ ಅನ್ಕೋತೀನಿ. ಕುಟುಂಬ ಅಂದ್ರೆ ಏನು, ಅದ್ರ ವ್ಯಾಪ್ತಿ ಏನು, ಮತ್ತು ಯಾರ್ಯಾರು ಎನ್ರೋಲ್ ಮಾಡಬೇಕು, ಸೊ ಇದ್ರೆಲ್ಲ ಹೇಳೋ ಅಂತ ಅವಶ್ಯಕತೆ ಇದೆಯಾ? ಯಾರು ಒಳಪಡ್ತಾರೆ ಯಾರು ಒಳಪಡಲ್ಲ ಅನ್ನೋದು ಅವಶ್ಯಕತೆ ಇಲ್ಲ ಅನ್ಕೋತೀನಿ. ಸೊ ಜಸ್ಟ್ ಎಂಟ್ರೀಸ್ ಹೇಳಿದ್ರೆ ಸಾಕು ಅಂತ ಅನ್ಕೋತೀನಿ. ಇತ್ತು, ಆಮೇಲೆ ಹದಿನೇಳು ಸಾವಿರ ಆಯಿತು, ಇವಾಗ ಇಪ್ಪತ್ತೇಳು ಸಾವಿರ ಆಗಿದೆ. ಸೊ ಇಲ್ಲಿ ಕುಟುಂಬ ಅನ್ನೋದಕ್ಕೆ ಒಂದು ಬೇಕಿದ್ರೆ ರೀಸೆಂಟ್ ಆರ್ಡ್ರನ್ನ ಬೇಕಾದ್ರೆ ನಿಮಗೆ ಒಂದನ್ನ ತೋರಿಸ್ತೀನಿ. ಯಾಕಂದರೆ ನನಗೆ ಮತ್ತೆ ಮತ್ತೆ ಒಂದು ಎರಡು ಮೂರು ಜನ ಫೋನ್ ಮಾಡಿ ಕೇಳಿದರು. ಇಲ್ಲಿ ಸರ್ಕಾರಿ ನೌಕರನ ಸರ್ಕಾರಿ ನೌಕರನ ಅವರು ಏನು ಏನಾಗಿರ್ತಾರೆ, ಪತಿ ಅಥವಾ ಪತ್ನಿ, ಮತ್ತೆ ಅವರ ತಂದೆ ಅಥವಾ ತಾಯಿ, ಮತ್ತೆ ಮಕ್ಕಳು, ಅವಲಂಬಿತ ಮಕ್ಕಳು. ಸೊ ಅವ್ರು ಯಾರ್ಯಾರು ಬರ್ತಾರೆ ಅಂತ ಅಂದರೆ ತಂದೆ ತಾಯಿ ಅಂತ ತಗೊಂಡಾಗ ಸೊ ಏನೇನು ಕ್ರೈಟೀರಿಯಾ ಇರಬೇಕು ಅನ್ನೋದನ್ನ ಡಿ ಡಿ ಓಸ್ಗಳು ಚೆಕ್ ಮಾಡಬೇಕಾಗುತ್ತೆ. ಸೊ ಒಂದು ಅವರು ಅವಲಂಬಿತರಾಗಿರ್ಬೇಕು, ಮತ್ತೆ ಅವ್ರ ಜೊತೆನಲ್ಲಿ ವಾಸ ಮಾಡ್ತಾ ಇರಬೇಕು. ಸೊ ಅದೆಲ್ಲ ಏನು ಚೆಕ್ಕಿಂಗ್ ಎಲ್ಲ ನೀವು ಕೇಳ್ಬೋದು, ಅದು ಮಾಡ್ಬೋದಾ ಇದು ಮಾಡ್ಬೋದಾ ಅಂತ. ಅದು ಡಿ ಡಿ ಒ ಅವ್ರಿಗೆ ಏನು ಆದೇಶದಲ್ಲಿದೆ ಅದ್ರ ಪ್ರಕಾರ ಕ್ರಮ ವಹಿಸೋದು ಅವ್ರ ಕರ್ತವ್ಯ ಆಗಿರುತ್ತೆ. ಸೊ ಇನ್ನು ಉಳಿದಂತೆ ಮಕ್ಕಳಿಗೆ ಬಂದಾಗ ಸೊ ಇಲ್ಲಿ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. ಸೊ ಮಗ, ಮಗಳು ಮತ್ತೆ ಮಲ ಮಗ ಮತ್ತೆ ಮಲಮಗಳು, ಅದೇ ಅದೇ ರೀತಿ ಮಲ ತಾಯಿ ಅವರು ಕೂಡ ಒಳಪಡ್ತಾರೆ. ಸೊ ನೌಕರನ ತಂದೆ ಅಥವಾ ತಾಯಿ ಅಂತಂದಾಗ ಇಲ್ಲಿ ಮಹಿಳಾ ನೌಕರನ ತಂದೆ ಮತ್ತೆ ತಾಯಿನೂ ಕೂಡ ಕವರ್ ಆಗ್ತಾರೆ. ಸೊ ಅಲ್ಲೂ ಕೂಡ ಇಲ್ಲಿ ಇನ್ಕಮ್ ಕ್ರೈಟೀರಿಯಾ ರಿಫ್ಲೆಕ್ಟ್ ಆಗುತ್ತೆ. ಅವ್ರು ಅವಲಂಬಿತರಾಗಿರ್ಬೇಕು, ಜೊತೆಲಿ ವಾಸ ಮಾಡ್ತಾ ಇರಬೇಕು, ಮತ್ತೆ ಅವರಿಬ್ಬರ ಒಟ್ಟು ಆದಾಯ ಇಪ್ಪತ್ತೇಳು ಸಾವಿರ ಇರಬೇಕು ಮಾಸಿಕವಾಗಿ. ಇನ್ನು ಮಕ್ಳಿಗೆ ಬಂದರೆ ಅವರು ತರ್ಟಿ ಇಯರ್ಸ್ ಕಂಪ್ಲೀಟ್ ಆಗೋ ತನಕ ಅಥವಾ ಸ್ವಂತ ದುಡಿಮೆ ಮಾಡೋ ತನಕ ಅಥವಾ ಮದುವೆ ಆಗೋ ತನಕ. ಸೊ ಅದೇ ರೀತಿ ಮಗಳಿಗೂ ಕೂಡ ಇದೇ ಅನ್ವಯ ಆಗುತ್ತೆ. ಮಗ ದತ್ತು ಮಗ, ಮಗಳು ದತ್ತು ಮಗಳು, ಸೊ ಇಬ್ರಿಗೂ ಕೂಡ ಇದೇ ಅನ್ವಯ ಆಗುತ್ತೆ. ಅದೇ ಹೇಳದ್ನಲ್ಲ ಸರ್ ನಾನು, ಈಗ ಡಾಕ್ಯುಮೆಂಟ್ಸ್ ಅಂತ ಅಂದಾಗ so it is left to D D O. ಏನೇನು ಡಾಕ್ಯುಮೆಂಟ್ಸ್ ತಗೋಬೇಕು ಅನ್ನೋದು ಅವ್ರ ರೆಸ್ಪಾನ್ಸಿಬಿಲಿಟಿ.
ಅಲ್ಲ ಮೇಡಮ್, ಇನ್ಕಮ್ ಅಂದಾಗ ಏನ್ ಕನ್ಸಿಡರ್ ಮಾಡೋದು?
ಇನ್ಕಮ್ ಅಂದಾಗ ಇನ್ಕಮ್ ಸರ್ಟಿಫಿಕೇಟ್ ತಗೋಬೇಕಾಗುತ್ತೆ.
ಕಂಪಲ್ಸರಿ ತಗೋಬೇಕಾ ಮೇಡಮ್? ಪೆನ್ಷನ್ ಹೋಲ್ಡರ್ಸ್ ಇದ್ರೆ ಬರುತ್ತೆ. ಈಗ ಅವರು ಬಿಸ್ನೆಸ್ ಮಾಡ್ತಾ ಇದ್ರೆ ಅಥವಾ ಪ್ರೈವೇಟ್ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇದ್ರೆ
ನಿಮ್ಮ ಹಂತದಲ್ಲಿ ತಗೊಳ್ಳಿ, ಯಾವ ಥರ ತಗೋಬೋದು ಇನ್ಕಮ್ ಸರ್ಟಿಫಿಕೇಟ್ ಅವ್ರದ್ದು ನೋಡ್ಬಿಟ್ಟು ತಗೊಳ್ಳಿ.
ತಹಶೀಲ್ದಾರ್ ಇಶ್ಯೂ ಮಾಡೋ ಇನ್ಕಮ್ ಸರ್ಟಿಫಿಕೇಟ್ ಅಥವಾ ಸ್ವಯಂ ದೃಢೀಕರಣ ಕೊಟ್ಟರೆ ನಡೀತಾ?
ಎಸ್,
ಅವ್ರಿಗೆ ಯಾವುದೇ
ಆ್ಯಕ್ಚುಲಿ ಇನ್ಕಮ್ ಸರ್ಟಿಫಿಕೇಟ್ ಅಂತ ಅಂದಾಗ ತಹಶೀಲ್ದಾರಿಂದ ಇಶ್ಯೂ ಆಗಿರುವಂಥ ಇನ್ಕಮ್ ಸರ್ಟಿಫಿಕೇಟ್, ಅವ್ರು ಸ್ವಯಂ ದೃಢೀಕರಣ ಅಕ್ಸೆಪ್ಟ್ ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ಹೇಳಿದ್ದು ಈ ಆರ್ಡರ್ಸ್ ರಿಲೇಟೆಡ್ ನಾನು ಚರ್ಚೆ ಮಾಡೋಕ್ಕೋಗಲ್ಲ, ಸೊ ಜಸ್ಟ್ ಎಂಟ್ರಿ ರಿಲೇಟೆಡ್ನ ಮಾತ್ರ ಕಾನ್ಸಂಟ್ರೇಟ್ ಮಾಡ್ತೀವಿ ಅಂತ. ಮತ್ತೆ ಯಾವುದೇ ಸ್ವಂತ ದುಡಿಮೆ ಇಲ್ಲದೆ ಇರುವಂತಹ ವಿಧವೆ ಅಥವಾ ವಿಚ್ಛೇದಿತ ಮಗಳು ಕೂಡ ಇದರಲ್ಲಿ ಕವರ್ ಆಗ್ತಾರೆ. ಮತ್ತೆ ಮೂವತ್ತು ವರ್ಷ ಮೀರಿರುವಂತಹ ಅವಿವಾಹಿತ ಮತ್ತೆ ಮಗಳು ಏನಾದರೂ ದೈಹಿಕ ಅಥವಾ ಮಾನಸಿಕ ಅಸ್ವಸ್ಥತೆಯಿಂದ ಬಳತಿದ್ರೆ ಬಳಲ್ತಾ ಇದ್ರೆ ಅವರು ಕೂಡ ಇಲ್ಲಿ ಕವರ್ ಆಗ್ತಾರೆ. ಸೊ ಇದು ಕುಟುಂಬ ಅನ್ನೋ ಪದಕ್ಕೆ ವ್ಯಾಖ್ಯಾನ ವ್ಯಾಖ್ಯಾನ ಬರುತ್ತೆ. ಸೊ ಇನ್ನು ಉಳಿದಂತೆ ಇನ್ನು ಯಾರ್ಯಾರು ಕವರ್ ಆಗಲ್ಲ ಅನ್ನೋದು ಕೂಡ ಅದು ಆದೇಶದಲ್ಲಿ ಸ್ಪಷ್ಟವಾಗಿ ನೀಡಿದ್ದಾರೆ. ರಾಜ್ಯ ಸರ್ಕಾರ, ರಾಜ್ಯ ಉಚ್ಚ ನ್ಯಾಯಾಲಯದ ನೌಕರರು ಮತ್ತೆ ವಿಧಾನಮಂಡಲದ ನೌಕರರು ಮತ್ತೆ ಆರೋಗ್ಯ ಭಾಗ್ಯ ಪಡಿತಾ ಇರುವಂತ ಇಲಾಖೆಗಳು, ಉದಾಹರಣೆಗೆ ಪೊಲೀಸ್ ಇಲಾಖೆ ಮತ್ತೆ ನ್ಯಾಯಾಂಗ ಅಧಿಕಾರಿಗಳು, ಅಂದ್ರೆ ಟೂ ತೌಸಂಡ್ ನೈನ್ ಅವರಲ್ಲಿ ಏನು ಆರ್ಡರ್ಸ್ ಇಶ್ಯೂ ಆಗಿದೆ ಅದ್ರ ಪ್ರಕಾರ ಫೆಸಿಲಿಟೀಸ್ ಪಡ್ಕೊತಾ ಇರುವಂಥವ್ರು, ಮತ್ತೆ ಅಖಿಲ ಭಾರತ ಸೇವೆಗೆ ಸೇರಿರುವಂಥ ಅಧಿಕಾರಿಗಳು ಕೂಡ ಇದರಲ್ಲಿ ಬರಲ್ಲ. ಮತ್ತೆ ಸಾರ್ವಜನಿಕ ಸ್ಥಾಪನೆಗಳು ಅಂದ್ರೆ ಸ್ಥಳೀಯ ಸಂಸ್ಥೆಗಳು, ವಿಶ್ವವಿದ್ಯಾಲಯಗಳು, ನಿಗಮ ಮಂಡಳಿಗಳು, ಸೊ ಇದರಲ್ಲಿರುವಂಥವ್ರು ಸಹ ಬರಲ್ಲ. ಸೊ ಇಲ್ಲಿ ಎನ್ರೋಲ್ಮೆಂಟ್ ಮಾಡ್ಕೋಬೇಕಿದ್ರೆ ಸೊ ನೀವು ಏನಂದ್ರೆ ಕೆಲವೊಂದು ಪ್ರಿಪ್ರೇಟರಿ ಆಕ್ಟಿವಿಟೀಸ್ನ ಮಾಡ್ಕೊಂಡ್ರೆ ಸೊ ಬೇಗ ನೀವು ಈ ಆಕ್ಟಿವಿಟೀಸ್ನ ಸಿಸ್ಟಮ್ ಅಲ್ಲಿ ಕಂಪ್ಲೀಟ್ ಮಾಡ್ಬೋದು. ಸೊ ಏನು ಇದು ನೀವು ಎಂಟ್ರಿ ಮಾಡಕ್ ಕೂತ್ಕೊಂಡಾದ್ಮೇಲೆ ನೀವು ನನಗೆ ಏಜ್ ಪ್ರೂಫ್ ಬೇಕಿತ್ತು ಅಥವಾ ಇನ್ಕಮ್ ಪ್ರೂಫ್ ಬೇಕಿತ್ತು ಅಥವಾ ನಾನು ಡೌನ್ಲೋಡ್ ಮಾಡಿ ಪಿ ಡಿ ಎಫ್ ಮಾಡ್ಕೋಬೇಕಾಗಿತ್ತು, ಸೊ ಫೋಟೋ ಸ್ಕ್ಯಾನ್ ಮಾಡ್ಕೋಬೇಕಿತ್ತು ಅನ್ನೋದಕ್ಕಿಂತ ಮುಂಚೆ ಸೊ ಯಾರು ಆ ಎಂಪ್ಲಾಯೀಸ್ ಇದ್ದಾರೆ, ಆ ಎಂಪ್ಲಾಯ್ ಅಂದರೆ ಡಿಪ್ ನಿಮ್ಮಲ್ಲಿ ಒಳಪಡುವಂಥ ಡಿ ಡಿ ಒಸ್ಗಳಿಗೆ ಇದನ್ನು ನಾನು ಹೇಳ್ತಾ ಇರೋದು. ಸೊ ಒಳಪಡುವಂಥ ಎಂಪ್ಲಾಯೀಸ್ಗಳದ್ದು ಸಂಪೂರ್ಣ ಮಾಹಿತಿನ ಕಲೆಕ್ಟ್ ಮಾಡಿಕೊಂಡು, ಸೊ ಏನು ಡಿಪೆಂಡೆಂಟ್ಸ್ ಇದ್ದಾರೆ ಅವ್ರದ್ದು ಫೋಟೋಸ್ನ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಸೊ ನಂತರ ಅವ್ರ ಆಧಾರ್ ಕಾರ್ಡನ್ನು ತೆಗೆದಿಟ್ಕೊಳ್ಳಿ. ಸೊ ಇನ್ನು ಉಳಿದಂಥ ಏಜ್ ಪ್ರೂಫ್ ಏನಾದರೂ ನಿಮಗೆ ರಿಲೇಟೆಡ್ ಡಾಕ್ಯುಮೆಂಟ್ಸ್ ಬೇಕು ಅಂತಂದರೆ ಏಜ್ ಪ್ರೂಫ್ ಅದನ್ನು ಕೂಡ ತೆಗೆದಿಟ್ಕೊಂಡು ನೀವು ಎಂಟ್ರೀಸ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಎಂಟ್ರೀಸನ್ನು ತೆಗೆದಿಟ್ಕೊಂಡು ಸ್ಕ್ಯಾನ್ ಮಾಡಿ ಇಟ್ಕೊಂಡ್ಮೇಲೆ ನೀವು ನಮ್ಮ ಅನುಬಂಧ ಫಾರಂ ಅನುಬಂಧ ಒಂದು ಮತ್ತು ಅನುಬಂಧ ಎರಡನ್ನ ನೀವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕಾಗುತ್ತೆ. ಸೊ ಒಂದು ಅನುಬಂಧ ಒಂದದಲ್ಲಿ ಒಂದರಲ್ಲಿ ಏನೇನು ಬರುತ್ತೆ ಅಂತ ಹೇಳ್ತೀನಿ ಅಂದರೆ ಇಲ್ಲಿ ಎಂಪ್ಲಾಯ್ ಡಿಕ್ಲರೇಷನ್. ಸೊ ಎಂಪ್ಲಾಯಿ ಅವನ ಡಿ ಡಿ ಒಗೆ ಏನೇನು ಮಾಹಿತಿನ ಸಲ್ಲಿಸಬೇಕು ಅನ್ನೋದು ಸೊ ಇದರಲ್ಲಿದೆ. ಸೊ ಇಲ್ಲಿ ಕಂಪ್ಲೀಟ್ ಆಗಿ ಡೀಟೇಲ್ಸ್ ದ್ವಿಪ್ರತಿನಲ್ಲಿ ಕೊಡಿ ಅಂತ ಹೇಳಿದ್ದಾರೆ. ಸೊ ಒಂದನ್ನ ಎಂಪ್ಲಾಯ್ದು ಎಸ್ ಆರ್ ಅಲ್ಲಿ ಮೇಂಟೈನ್ ಮಾಡ್ತಾರೆ. ಸೊ ಇನ್ನೊಂದನ್ನ ಎಂಪ್ಲಾಯಿ ಅವರೇನೆ ಕೂಡ ರಿಟೈನ್ ಮಾಡ್ಬೋದು. ಸೊ ಬೆಟರ್ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಕೂಡ ಎಂಟ್ರಿ ಮಾಡಿ ಎಂಪ್ಲಾಯೀಸ್ ಕೊಡಿ. ಸೊ ಇಲ್ಲಿ ಇಲ್ಲಿ ಇರುವಂಥ ಡೀಟೇಲ್ಸ್ ಮತ್ತೆ ನಾನು ಡಿಸ್ಕಸ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಎಂಪ್ಲಾಯಿ ರಿಲೇಟೆಡ್ ಡೀಟೇಲ್ಸ್ ಇರುತ್ತೆ, ಮತ್ತು ಅವ್ರ ಹುದ್ದೆ, ಸ್ಕೇಲು ಮತ್ತು ಮೂಲ ಇಲಾಖೆ, ವೃಂದ, ಸೊ ಇವೆಲ್ಲ ಇರುತ್ತೆ. ಸೊ ಮತ್ತು ಅವ್ರದ್ದು ಡಿಪೆಂಡೆಂಟ್ ಡೀಟೇಲ್ಸನ್ನು ಕೇಳಿರ್ತಾರೆ. ಸೊ ಡಿಪೆಂಡೆಂಟ್ ಡೀಟೇಲ್ಸ್ನ ಕೂಡ ಎಂಟ್ರಿ ಮಾಡಿ. ಸೊ ಇದನ್ನ ಒಂದನ್ನ ಸಪ್ರೇಟಾಗಿ ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ. ಸೊ ಇದು ನಮೂನೆ ಒಂದು ಎಂಪ್ಲಾಯ್ ರಿಲೇಟೆಡ್ ಫಾರ್ಮ್ಯಾಟ್ಸ್ಗಳು. ಸೊ ನಂತರ ಸೊ ಏನು ಮಾಡಬೇಕಾಗತ್ತೆ, ಎಂಪ್ಲಾಯಿ ಕೆಲವೊಂದು ಸ್ವಯಂ ಘೋಷಣೆಯನ್ನ ಕೊಡಬೇಕಾಗತ್ತೆ. ಸೊ ಅಂದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಸಮಸ್ಯೆಗಳು ಉದ್ಭವ ಆದರೂ ಕೂಡ ಅದಕ್ಕೆ ನೌಕರನೇ ನೇರವಾಗಿ ಹೊಣೆಗಾರನಾಗಿರ್ತಾನೆ. ಅಂದ್ರೆ ತಪ್ಪು ಮಾಹಿತಿ ಕೊಟ್ಟಂತ ಸಂದರ್ಭದಲ್ಲಿ ಅಥವಾ ಬೇರೆ ಇನ್ನಿತರ ಸಂದರ್ಭಗಳಲ್ಲಿ ಅವನು ಒಂದು ಡಿಕ್ಲರೇಷನ್ನ ತಗೊಳ್ಳೋದು ಡಿ ಡಿ ಒದು ಕಡ್ಡಾಯ ಆಗಿರುತ್ತೆ. ಸೊ ಏನು ಡಿಕ್ಲರೇಷನ್ ಏನು ಕೊಡಬೇಕಾಗಿರುತ್ತೆ ಅಂದ್ರೆ, ಈಗೇನು ಈ ಫಾರಂ ಒನ್ ನಮೂನೆ ಒಂದಲ್ಲಿ ಕೊಟ್ಟಿರ್ತಾರಲ್ಲ ಅವರು, ಫಾರಂ ಏನಲ್ಲಿ ಕೊಟ್ಟಿದ್ದಾರೆ ನೋಡಿ, ಈ ಎಲ್ಲಾ ಫಾರಂ ಏನಲ್ಲಿ ಇರುವಂತ ಡೀಟೇಲ್ಸ್ಗಳು ಕರೆಕ್ಟ್ ಆಗಿ ಇದೆಯಾ ಇದೆ ಅಂತ ದೃಢೀಕರಣ ಮಾಡ್ತಾರೆ. ಸೊ ಅವ್ರು ಹೇಳಿದ್ರು ಕೂಡ so as A D D O ನೀವು ಒಂದ್ಸತೆ ಕ್ರಾಸ್ ಚೆಕ್ ಮಾಡಬೇಕಾಗಿರುತ್ತೆ. ಮತ್ತೆ ಇನ್ಯಾವುದೇ ಬೇರೆ ಮೂಲಗಳಿಂದ ನಾನು ಹೆಲ್ತ್ ರಿಲೇಟೆಡ್ ಬೆನಿಫಿಟ್ಸನ್ನ ನಾನು ಕ್ಲೇಮ್ ಮಾಡ್ತಾ ಇಲ್ಲ, ಅಥವಾ ಇನ್ಶೂರೆನ್ಸ್ ರಿಲೇಟೆಡ್ನ ಕ್ಲೇಮ್ ಮಾಡ್ತಾ ಇಲ್ಲ ಅಂತ, ಅಥವಾ ಇಬ್ಬರು ನೌಕರರು ಅಂದರೆ ಪತಿ ಅಥವಾ ಪತ್ನಿ ಇಬ್ಬರೂ ಕೂಡ ಸರ್ಲ್ಲೂ ಕೂಡ ನೀವು ಅದನ್ನ ಬೇರೆ ಕಡೆ ಇನ್ನೊಂದು ಕಡೆ ನೋಂದಾಯಿತರ ಆಗಿದ್ದಾರೆ ಆಗಿದ್ರೆ ಆಗಿದ್ರೆ ಆಗಿದ್ದಾರೆ ಅಂತ ಕೊಡಿ, ಆಗಿಲ್ಲ ಅಂತಂದ್ರೆ ಆಗಿಲ್ಲ ಅಂತ ಕೊಡಿ. ಈಗ ಯಾಕಂದ್ರೆ ಆ ಎರಡು ಸಂದರ್ಭ ಉದ್ಭವ ಆಗ್ಬೋದು. ಈಗ ಮಹಿಳಾ ನೌಕರರ್ಗ ಅವ್ರ ತಂದೆ ತಾಯಿಗಳನ್ನು ಕ್ಲೇಮ್ ಆಗುತ್ತೆ ಅಂತಂದಾಗ ಸೊ ಹಸ್ಬೆಂಡ್ ಅದನ್ನ ಕ್ಲೇಮ್ ಮಾಡಕ್ ಬರಲ್ಲ. ಸೊ ಎಲ್ಲಿ ಅಲ್ಲಿ ಸ್ಪಷ್ಟವಾಗಿ ಕೊಟ್ಟಿದೆ, ಸರ್ಕಾರಿ ನೌಕರನ ತಂದೆ ಮತ್ತು ತಾಯಿ ಅಂತ ಇದೆ. ಸೊ ಹಾಗಾಗಿ ಸೊ ಇಬ್ರದು ನೀವು ಅದನ್ನ ಕ್ಲೇಮ್ ಮಾಡಬೇಕು, ಮತ್ತೆ ಇಬ್ರು ಕೂಡ ಅದಕ್ಕೆ ಬರ್ತಾರೆ ಅಂತಂದಾಗ ಸೊ ನೀವೇನ್ ಮಾಡ್ಬೇಕಾಗುತ್ತೆ, ಸಪ್ರೇಟ್ ಆಗಿನೇ ಕೊಡ್ಬೇಕಾಗತ್ತೆ. ಅಂತ ಸಂದರ್ಭದಲ್ಲಿ ನೋಂದಾಯಿತರಾಗಿದ್ದಾರೆ ಅಂತಾನೆ ಕೊಡಿ. ನೋಂದಾಯಿತರ ಆಗಿಲ್ಲ ಅಂತಂದ್ರೆ ಈ ಯೋಜನೆಯಲ್ಲಿ ನೋಂದಾಯಿತ ಆಗಿಲ್ಲ ಅನ್ನೋದನ್ನು ಕೂಡ ಡಿಕ್ಲರೇಷನ್ನ ತಗೋಬೇಕಾಗತ್ತೆ.
ಅಂತ. ಸೊ ಪಡ್ಕೋತಾ ಇದ್ರೆ ಪಡ್ಕೊಂಡಿದೆ ಅಂತಾನೆ ಕೊಡಿ, ರಾಂಗ್ ಡಿಕ್ಲರೇಷನ್ ಕೊಡೋದು ಬೇಡ ಅದು. ಸೊ ಇನ್ ಕೇಸ್ ಮುಂದೆ ಏನಾದ್ರು ಫ್ಯೂಚರ್ ಸಮಸ್ಯೆ ಆಗೋದು ಬೇಡ ಅಂತ. ಸೊ ಏನಿದೆ ಆಸ್ it is ಹಾಗೇನೆ ಡಿಕ್ಲೇರ್ ಮಾಡ್ಕೊಳ್ಳಿ, ಬಟ್ ಒಂದ್ ಕಡೆ ಮಾತ್ರ ಕ್ಲೈಮ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸೊ ನೀವು ಇಲ್ಲೂ ಕ್ಲೈಮ್ ಮಾಡಿ, ನೀವು ಬೇರೆ ಕಡೆನೂ ಕ್ಲೈಮ್ ಮಾಡೋದಕ್ಕೆ ಅವಕಾಶ ಇಲ್ಲ. ಮತ್ತೆ ತಂದೆ ತಾಯಿಗಳು ನಮ್ಮ ಒಟ್ಟಿಗೆ ವಾಸವಾಗಿರ್ತಾರೆ, ಮತ್ತೆ ಅವರಿಬ್ಬರ ಒಟ್ ಆದಾಯ ಎಷ್ಟಿದೆ ಅನ್ನೋದನ್ನು ಕೂಡ ದೃಢೀಕರಣ ತಗೋಬೇಕಾಗತ್ತೆ. ಸೊ ಇಲ್ಲಿ ನನ್ನ ಕುಟುಂಬದಲ್ಲಿ ಯಾವುದೇ ಬದಲಾವಣೆಗಳಾಗಿದ್ದಲ್ಲಿ ಅನ್ನೋದನ್ನ ಒಂದು ಪ್ಯಾರಾ ಕೊಟ್ಟಿದ್ದಾರೆ. ಇದನ್ನ ಮತ್ತೆ ಇದನ್ನ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ. ಇಲ್ಲಿ ಮ ಅಂದ್ರೆ ನೀವು ಎನ್ರೋಲ್ ಮಾಡಿರ್ತೀರಾ, ಸೊ ಎನ್ರೋಲ್ ಮಾಡಿದ್ಮೇಲೆ ನಿಮ್ಮ ಫ್ಯಾಮಿಲೀಸ್ನಲ್ಲಿ ಚೇಂಜಸ್ ಆಗ್ಬೋದು, ನೀವು ಮೆಂಬರ್ಸ್ ಬರ್ಬೋದು, ಕೆಲವೊಬ್ರು ಡಿಲೀಟ್ ಆಗ್ಬೋದು. ಸೊ ಅಂತ ಸಂದರ್ಭದಲ್ಲೂ ಕೂಡ ಆ ಮಾಹಿತಿನ ಸಂಬಂಧಪಟ್ಟಂತ ಡಿ ಡಿ ಒಗೆ ಒದಗಿಸೋದು ಆ ನೌಕರನ ಕರ್ತವ್ಯ ಆಗಿರುತ್ತೆ. ಸೊ ಅದನ್ನು ಕೂಡ ಅವರೊಂದು ಡಿಕ್ಲೇರ್ ಮಾಡ್ಕೋಬೇಕು. ಮುಂದಿನ ದಿನಗಳಲ್ಲಿ ತೆಗೆದಾಕುವಂತ ಸಂದರ್ಭದಲ್ಲಿ ಅಥವಾ ಸೇರ್ಪಡೆ ಮಾಡುವಂತ ಸಂದರ್ಭದಲ್ಲಿ ನಾನು ಸಂಬಂಧಪಟ್ಟಂತ ಮಾಹಿತಿನ ಒದಗಿಸ್ತೀನಿ ಅಂತ. ಸೊ ಇಲ್ಲಿ ಮಗಳ ಮದುವೆ ಅಂದ್ರೆ ಮಗಳ ಮದುವೆ ಆದಾಗ ಆಟೋಮೆಟಿಕ್ ಆಗಿ ಸೊ ಡಿಪೆಂಡೆಂಟ್ ಎಂಟ್ರಿ ಆಗಿರೋದನ್ನ ಅವರು ಕ್ಯಾನ್ಸಲ್ ಮಾಡೋದಕ್ಕೆ ಕೊಡಬೇಕಾಗುತ್ತೆ. ಮತ್ತೆ ನ್ಯೂ ಮೆಂಬರ್ಸ್ ಅಡಿಷನ್, ಮಕ್ಕಳ ಜನನ, ಸದಸ್ಯರ ಮರಣ, ಸೊ ಇಂಥ ಸಂದರ್ಭದಲ್ಲಿ ಕೊಡಬೇಕಾಗುತ್ತೆ. ಸೊ ಇದಕ್ಕೆ ಇನ್ನೊಂದು ಕ್ಲಾಸ್ ಆಡ್ ಮಾಡಿದ್ದಾರೆ. ಮಗ ಮಗ ಅಥವಾ ಮಗಳ ಮದುವೆ ಇಬ್ರದ್ದು ಮೆನ್ಷನ್ ಮಾಡಿದ್ದಾರೆ. ಮತ್ತೆ ಸದಸ್ಯರ ಆದಾಯ, ಸೊ ಅವರು ಯಾರು ಸ್ವಂತ ಆದಾಯ ಮಾಡ್ತಾರೆ, ಕೆಲ್ಸಕ್ಕೆ ಹೋಗಿ ಆದಾಯ ತಗೋತಾರೆ, ಅಲ್ಲಿ ತನಕನೂ ಅವರು ತರ್ಟಿ ಇಯರ್ಸ್ ತನಕ ಕೊಡ್ಬೋದು ಅನ್ನೋ ರೂಲ್ ಇದೆ. ಸೊ ಹಾಗಾಗಿ ಇನ್ ಕೇಸ್ ಅದಕ್ಕಿಂತ ಮುಂಚೆ ಅವ್ರು ಏನಾದರೂ ಅವರ ಅರ್ನಿಂಗ್ಸ್ ಮಾಡ್ತಾ ಇದ್ರೆ ಅದನ್ನು ಕೂಡ ನೀವು ನಿಮ್ಮ ಡಿ ಡಿ ಓಸ್ಗಳಿಗೆ ಕೊಡಬೇಕಾಗುತ್ತೆ. ಹಾಗಾಗಿ ಇದೊಂದನ್ನ ಎಕ್ಸ್ಟ್ರಾ ಸದಸ್ಯರ ಆದಾಯ ಅಂತಾನು ಕೊಟ್ಟಿದ್ದಾರೆ. ಇದೊಂದು ಆ್ಯಡ್ ಮಾಡಿದ್ದಾರೆ, ಅದನ್ನ ನೋಡ್ಕೊಳ್ಳಿ, ಗಮನಿಸ್ಕೊಳ್ಳಿ. ಮತ್ತೆ ನನ್ನ ಜೊತೆನೆ ವಾಸ ಆಗಿದ್ದಾರೆ ಒಂದು ಅಂತ ಒಂದು ಸೆಲ್ಫ್ ಡಿಕ್ಲರೇಷನ್ ಕೊಡಬೇಕಾಗುತ್ತೆ, ಅಂದ್ರೆ ಇದರಲ್ಲೇ ಕೊಡ್ತೀರಾ ನೀವು ಅದನ್ನ. ಮತ್ತೆ ಏನಾದ್ರು ಇನ್ ಕೇಸ್ ಏನಾದರೂ ಉಲ್ಲಂಘನೆ ಆದ್ರೆ ಅದಕ್ಕೆ ನಾನು ಬದ್ಧವಾಗಿರ್ತೀನಿ ಅಥವಾ ಆರ್ಥಿಕ ನಷ್ಟವನ್ನ ಹಿಂಬರಿಸ್ಕೊಡ್ತೀನಿ ಅಂತ. ಮತ್ತೆ ಇನ್ ಕೇಸ್ ನಾನು ರಿಟೈರ್ಡ್ ಆದ್ರೆ ಸೊ ಮುಂದಿನ ದಿನಗಳಲ್ಲಿ ಸ್ಮಾರ್ಟ್ ಕಾರ್ಡ್ ಇಶ್ಯೂ ಆಗುತ್ತೆ, ಕಾಸಿಗೆ ಸಂಬಂಧಪಟ್ಟಂಗೆ ಅದನ್ನ ಹಿಂದಿರುಗಿಸ್ತೀನಿ ಅಂತ. ಸೊ ಇಷ್ಟು ಎಂಪ್ಲಾಯಿಂದ ಪಡ್ಕೊಳ್ಬೇಕಾಗಿರುವಂತ ಡಿಕ್ಲರೇಷನ್ಸ್, ಅಂದ್ರೆ ಸರ್ಕಾರಿ ನೌಕರ ಸ್ವಯಂ ಘೋಷಣೆ ಮಾಡ್ಕೋಬೇಕಾಗಿರುತ್ತೆ. ಸೊ ಇದನ್ನ ಪಡ್ಕೊಳ್ಳೋ ಅಂಥದ್ದು ಆಯಾ ಡಿ ಡಿ ಓಸ್ದು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಓಕೆ, ಕ್ಲಿಯರ್ ಇದು? ಸೊ ಇದನ್ನು ಕೂಡ ನೀವು ಎಂಪ್ಲಾಯ್ ಡಿಕ್ಲರೇಷನ್ ಫಾರಮ್ ಅಲ್ಲೇ ನೀವು ಒಟ್ಟಿಗೆನೆ ಸ್ಕ್ಯಾನ್ ಮಾಡ್ಕೊಳ್ಳಿ, ಇದನ್ನ ಸಪ್ರೇಟ್ ಆಗಿ ಸ್ಕ್ಯಾನ್ ಮಾಡೋ ಅವಶ್ಯಕತೆ ಇಲ್ಲ. ಫಾರಂ ಎ ಮಾಡಿದಾಗ್ಲೇನೆ ಫಾರಂ ಎ ಒನ್ ಅನ್ನು ಕೂಡ ಒಟ್ಟಿಗೆ ಒಂದೇ ಸ್ಕ್ಯಾನ್ ಅಲ್ಲಿ ಮಾಡ್ಕೊಳ್ಳಿ. Next form two. So ಇದನ್ನು ಕೂಡ ಎಂಪ್ಲಾಯಿನೇ ಡಿಕ್ಲರೇಷನ್ ಮಾಡ್ಕೊಳ್ಳೋದು. ಸರ್ಕಾರಿ ನೌಕರನ ಪತಿ ಅಥವಾ ಪತ್ನಿ ಸರ್ಕಾರಿ ನೌಕರರಾಗಿದ್ದಲ್ಲಿ ಅವ್ರು ಮಾಡ್ಕೋಬೇಕಾದಂತ ಘೋಷಣೆ. ಹೌದು, ಇವ್ರು ಇದ್ದಾರೆ, ಸೊ ಇವರು ಬೇರೆ ಇದನ್ನ ಪಡ್ಕೊಂಡಿರಲ್ಲ ಅಂತ ಅವರೊಂದು ಡಿಕ್ಲರೇಷನ್ನ ಮಾಡ್ಕೋಬೇಕಾಗತ್ತೆ. ಅದೇ ರೀತಿ ಫಾರಂ ತ್ರೀ ಇದು ರಿಲೇಟೆಡ್ ಟು the dependents, ತಂದೆ ತಾಯಿ ಮತ್ತೆ ಮಕ್ಕಳು ಅವ್ರ ಜೊತೆ ವಾಸವಾಗಿದ್ದಾರೆ ಮತ್ತೆ ಅವರು ನಮ್ಮ ಮೇಲೆ ಅವಲಂಬಿತರಾಗಿದ್ದಾರೆ ಅನ್ನೋದಕ್ಕೂ ಕೂಡ ಅವರೊಂದು ಡಿಕ್ಲರೇಷನ್ ಕೊಡಬೇಕಾಗತ್ತೆ. ಮತ್ತೆ ಅವ್ರದ್ದು ಇದನ್ನು ಕೊಡಬೇಕಾಗತ್ತೆ, ಆದಾಯ ಎಷ್ಟಿದೆ ಅನ್ನೋದನ್ನು ಕೂಡ ಕೊಡಬೇಕಾಗತ್ತೆ. ಆಮೇಲೆ ಎ ಫೋರ್ ಇದ್ರ ಜೊತೆಗೆ ಮಾಡುವಂತ ಅವಶ್ಯಕತೆ ಇಲ್ಲ, ಹೇಳ್ತೀನಿ ನೆಕ್ಸ್ಟು ಎ ಫೋರ್ ಫಾರಮ್ನ ಯಾವಾಗ ಮಾಡಬೇಕು ಅಂತ. ಸೊ ಇಷ್ಟು ಎಲ್ಲವನ್ನು ಸೇರಿಸಿ ಒಂದು ಪಿ ಡಿ ಎಫ್ ಫಾರ್ಮ್ಯಾಟ್ನ ಮಾಡ್ಕೊಳ್ಳಿ. ಇದು ಪ್ರಿಪ್ರೇಟರಿ ಆಕ್ಟಿವಿಟೀಸ್, ನೀವು ಎನ್ರೋಲ್ಮೆಂಟ್ಗೆ ಮಾಡೋಕ್ಕಿಂತ ಮುಂಚೆ ಮಾಡ್ಕೋಬೇಕಾಗಿರುವಂಥ ಆಕ್ಟಿವ್ ಆಕ್ಟಿವಿಟೀಸ್. ಒಂದು ಡಿಪೆಂಡೆಂಟ್ ಡಿಪೆಂಡೆಂಟ್ಸ್ದು ಫೋಟೋಸ್ನ ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡಿರ್ಬೇಕು. ಸೊ ಇನ್ನೊಂದು ಈ ಫಾರಂ ನಮ್ ಅನುಬಂಧ ಒಂದನ್ನು ಕೂಡ ನೀವು ಸ್ಕ್ಯಾನ್ ಮಾಡಿ ಇಟ್ಕೋಬೇಕು. ಸೊ ಓಕೆ, ಸೊ ಇದು ಎರಡನೇ ಪ್ರಿಪ್ರೇಟರಿ ಆಕ್ಟಿವಿಟೀಸ್ ಮುಗೀತು. ಸೊ ಇನ್ನು ನೆಕ್ಸ್ಟ್ ಬರುವಂಥದ್ದು D D O activities. So D D O ಏನು ಮಾಡಬೇಕಾಗತ್ತೆ ಮತ್ತೆ ಕೆಲವೊಂದು ಸೂಚನೆಗಳು ಸೂಚನೆಗಳನ್ನ ಕೊಟ್ಟಿದ್ದಾರೆ. ಸೊ ಅದನ್ನು ಕೂಡ ನೋಡ್ಕೊಳ್ಳಿ ಇದನ್ನ. ಅಂದ್ರೆ ಮುಂದಿನ ದಿನಗಳಲ್ಲಿ ಬದಲಾವಣೆ ಆದಾಗ ಸೊ ನೀವೇನೇನು ಕೊಡಬೇಕು ಅಂತ, ಮತ್ತೆ ಡಿ ಡಿ ಓಸ್ಗಳಿಗೂ ಅಷ್ಟೇ. ಸೊ ಅವ್ರು ಏನೇನು ಪ್ರಿಕಾಷನರಿ ಮೆಷರ್ಸ್ ಎಂಟ್ರಿ ಮಾಡಬೇಕಾದ್ರೆ ಅಥವಾ ವೆರಿಫಿಕೇಶನ್ ಮಾಡಬೇಕಾದ್ರೆ ಫಾಲೋ ಮಾಡಬೇಕು ಅಂತ. ಸೊ ಈ ಫಾರಂ ಬಿ ಇದು ಡಿ ಡಿ ಒ ಡಿಕ್ಲರೇಷನ್ ಫಾರ್ಮ್ಯಾಟಲ್ಲಿ ಬರುತ್ತೆ. ಸೊ ಎಲ್ಲಿ reporting officer to the D D O, so ಯಾರು ಎಂಪ್ಲಾಯಿ ರಿಪೋರ್ಟಿಂಗ್ ಆಫೀಸರ್ ಕೆಳಗಡೆ ಕೆಲಸ ಮಾಡ್ತಿರ್ತಾನೆ, ಸೊ ಅವರು ಇನ್ನೊಬ್ರು ಡಿ ಡಿ ಒಗೆ ರಿಪೋರ್ಟ್ ಮಾಡ್ತಿರ್ತಾರೆ ಅಂತ ಸಂದರ್ಭದಲ್ಲಿ. ಸೊ ಈಗ ಉದಾಹರಣೆಗೆ ಪ್ರೈಮರಿ ಸ್ಕೂಲ್ಸ್ಗಳು, ಸೊ ಅಲ್ಲಿ ಟೀಚರ್ಸ್ಗಳಿಗೆ ರಿಪೋರ್ಟಿಂಗ್ ಆಫೀಸರ್ಸು ಅಲ್ಲಿ ಎಚ್ ಎಮ್ಸ್ಗಳಾಗಿರ್ತಾರೆ, ಬಟ್ ಅವ್ರಿಗೆ ಡಿ ಡಿ ಓಸ್ ಯಾರಾಗಿರ್ತಾರೆ, ಬಿ ಒ ಆಗಿರ್ತಾರೆ. ಸೊ ಅಂತ ಸಂದರ್ಭದಲ್ಲಿ ಆ ಕಚೇರಿಯ ಕಚೇರಿ ಮುಖ್ಯಸ್ಥ ಅವರು ಡಿ ಡಿ ಒಗೆ ಸಲ್ಲಿಸಬೇಕಾದಂತ ಫಾರ್ಮ್ಯಾಟ್ಗಳು. ಯಾಕಂದ್ರೆ ಎಲ್ಲಾನು ಕೂಡ ಬಿ ಒ ಹಂತದಲ್ಲಿ ಅಥವಾ ಡಿ ಡಿ ಒ ಹಂತದಲ್ಲಿ ಮಲ್ಟಿ ಅಂದ್ರೆ ನಂಬರ್ ಆಫ್ ಎಂಪ್ಲಾಯೀಸ್ಗಳು ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಎಲ್ಲವನ್ನೂ ಕೂಡ ವೆರಿಫಿಕೇಶನ್ ಮಾಡೋಕ್ಕಾಗದೆ, ಅಂದ್ರೆ ಈ ತರ ವ್ಯವಸ್ಥೆ ಇದ್ದಂಥ ಸಂದರ್ಭದಲ್ಲಿ ರಿಪೋರ್ಟಿಂಗ್ ಆಫೀಸರು ಅದನ್ನ ವೆರಿಫೈ ಮಾಡಿ ಅವ್ರು ಡಿ ಡಿ ಒಗೆ ರಿಪೋರ್ಟ್ ಮಾಡಬೇಕಾಗತ್ತೆ. ಸೊ ಅದೊಂದು ಏನಿಲ್ಲ, ಜಸ್ಟ್ ಅವರೊಂದು ವೆರಿಫಿಕೇಶನ್ ಮಾಡಿದ್ದೀನಿ ಅಂತ, ಅಂದ್ರೆ ಅವನು ಘೋಷಣೆ ಅಥವಾ ಪ್ರಮಾಣ ಪತ್ರವನ್ನ ಅವ್ನು ಡಿ ಡಿ ಓಸ್ಗಳಿಗೆ ಸಬ್ಮಿಟ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಅವ್ರು ಎಷ್ಟು ಜನ ಬರ್ತಾರೆ ಡಿಪೆಂಡೆಂಟ್ ಡೀಟೇಲ್ಸು ಅವ್ರದನ್ನೆಲ್ಲ ಎಂಟ್ರಿ ಮಾಡಿ ಅವ್ರಿಗೆ ಅವ್ರಿಗಿರುವಂಥ ಸಂಬಂಧ ಮತ್ತೆ ಸೊ ಏನಾದರೂ ಶರ ಕಾಲಮಲ್ಲಿ ನಮೂದನೆ ಮಾಡೋಂಗಿದ್ರೆ ಮಾಡಿ ಅದನ್ನ ಸಬ್ಮಿಟ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಫಾರಂ ಸಿ ಅಂದ್ರೆ ಆ ಕಚೇರಿಯ ಡಿ ಡಿ ಒ ಡಿಕ್ಲರೇಷನ್ ಮಾಡ್ಕೋಬೇಕಾಗತ್ತೆ ಇಲ್ಲಿ. ಸೊ ಹೌದು, ಅವ್ರು ಕೊಟ್ಟಿರುವಂಥ ಇದು ಎಲ್ಲ ಕರೆಕ್ಟ್ ಆಗಿದೆ, ವೆರಿಫೈ ಮಾಡಿದೆ ಅಂತ ಡಿಕ್ಲರೇಷನ್ ಮಾಡ್ಕೋಬೇಕಾಗುತ್ತೆ. ಸೊ ಫಾರಂ ಬಿ ಮತ್ತೆ ಫಾರಂ ಸಿ ನ ನೀವು D D D O declara declaration format ಅಲ್ಲಿ ಒಂದನ್ನು ಸ್ಕ್ಯಾನ್ ಮಾಡಿ ಇಟ್ಕೊಳ್ಳಿ, ಅಥವಾ ನೀವು ಸಪ್ರೇಟ್ ಆಗಿ ಸ್ಕ್ಯಾನ್ ಮಾಡ್ಬೋದು, ಬಟ್ ಒನ್ ಫೈಲ್ನ ಅಕ್ಸೆಪ್ಟ್ ಮಾಡ್ತಾ ಇದೆ ಇದು. ಸೊ ಇ ಎಸ್ ಆರ್ ತರ ಮಲ್ಟಿಪಲ್ ಫೈಲ್ಸ್ ಅಕ್ಸೆಪ್ಟ್ ಮಾಡ್ತಾ ಇಲ್ಲ ಇಲ್ಲಿ. ಸೊ ಒನ್ ಫೈಲಲ್ಲಿ ಕಂಪ್ಲೀಟ್ ಆಗಿರೋ ತರ ಚೆಕ್ ಮಾಡ್ಕೊಳ್ಳಿ. ಸೊ ನಾನು ನಮೂನೆ ಒನ್ ಮಾಡಿ ಬಂದ್ ಬಂದಾಗ A A one A two A three ಒಂದನ್ನ ಪಿ ಡಿ ಎಫ್ ಮಾಡ್ಕೊಳ್ಳಿ. ಸೊ ಇದು ಡಿ ಡಿ ಒ ಡಿಕ್ಲರೇಷನ್ ಫಾರ್ಮ್ಯಾಟಿಗೆ ಬಂದಾಗ ಬಿ ಇದ್ರೆ ಅನ್ವಯಿಸಿದ್ರೆ ಬಿ ಮಾಡ್ಕೊಳ್ಳಿ, ಇಲ್ಲ ಅಂತಂದ್ರೆ ಸಿನ ಮಾಡ್ಕೊಳ್ಳಿ. ಸೊ ಈಗ you are ready to enter, ಅಂದ್ರೆ ನೀವು ಎನ್ರೋಲ್ ಮಾಡೋದಕ್ಕೆ ರೆಡಿ ಇದ್ದೀರಾ ಅಂತ. ಸೊ ಇದ್ರಲ್ಲಿ ಏನಾದರೂ ಡೌಟ್ಸ್ ಇದೆಯಾ? ಸೊ ನೆಕ್ಸ್ಟ್ ಸೊ ನಾವೇನ್ ಮಾಡ್ತೀವಿ, ಸೊ ಮತ್ತೆ ನಿಮಗೆ ಲಾಗಿನ್ ಆಗಿ ಅವಶ್ಯ ಅವಶ್ಯಕತೆ ಎಲ್ಲ ಲಾಗಿನ್ ಆಗಿಬಿಟ್ಟಿದ್ದೀನಿ. ಸೊ ಎಲ್ಲರೂ ಕೂಡ ಎಚ್ ಆರ್ ಎಮ್ ಎಸ್ ಟೂನ ಬಳಸ್ತಾ ಇರೋದ್ರಿಂದ ಮತ್ತೆ ನಾನು ಲಾಗಿನ್ ಪೇಜ್ ತೋರಿಸಿ ಮತ್ತೆ ಇದ್ ಹಾಕೋ ಅವಶ್ಯಕತೆ ಇಲ್ಲ. ಸೊ ಇಲ್ಲಿ ನೀವು ಸರ್ವ್ ನಾವು ಲಾಗಿನ್ ಆದಾಗ ಎಚ್ ಆರ್ ಎಮ್ ಎಸ್ ಒನ್ಗೆ ನಾವು ಲಾಗಿನ್ ಆದಾಗ ಸೊ ಲಾಸ್ಟ್ ತ್ರೀ ಸ್ಕ್ರೀನ್ಸ್ಗಳು ಸೊ ನಿಮಗೆ ಕ್ಯಾಸ್ಗೆ ರಿಲೇಟೆಡ್ ಆಗಿರುತ್ತೆ. ಸೊ ಮೊದಲನೇ ಸ್ಕ್ರೀನ್ ಏನಪ್ಪಾ ಅಂತಂದ್ರೆ family dependent entry form C A S. ಅಂದ್ರೆ ಇಲ್ಲಿ ನಿಮ್ಮ ಕಚೇರಿನಲ್ಲಿ ಬರುವಂತ ಎಲ್ಲ ಸಿಬ್ಬಂದಿಗಳದ್ದು ಸೊ ನೀವೇನ್ ಮಾಡ್ತೀರಾ, ಅವ್ರ ಡಿಪೆಂಡೆಂಟ್ ಡೀಟೇಲ್ಸ್ನ ಎಂಟ್ರಿ ಮಾಡ್ಕೋತೀರಾ. ಸೊ ಇಲ್ಲಿ ನಾನು ಫ್ಯಾಮಿಲಿ ಡಿಪೆಂಡೆಂಟ್ ಎಂಟ್ರಿ ಫಾರಂ ಕ್ಯಾಸ್ನ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಸೊ ಮತ್ತೆ ತೋರ್ಸಂಗೆ ಆಯ್ತಿದು. ಇಲ್ಲಿ family dependent entry form screen for C A S ಅಂತ ಕ್ಲಿಕ್ ಮಾಡಿ. ಸೊ ಇಲ್ಲಿ ಯಾವುದು ಎಂಪ್ಲಾಯೀಸ್ ನೀವು ಡಿಪೆಂಡೆಂಟ್ ಡೀಟೇಲ್ಸ್ನ ಎಂಟ್ರಿ ಮಾಡಬೇಕಾಗಿರುತ್ತೆ, ಅವ್ರದ್ದು ಕೆ ಜಿ I ಡಿನ ಎಂಟ್ರಿ ಮಾಡ್ಕೊಳ್ಳಿ. ಸೊ ಯೂಶಲಿ ಎಲ್ಲಾರ್ದು ನನಗೆ ಗೊತ್ತಿರೋಂಗೆ Aadhaar verification most of all ಎಲ್ಲ ಎಂಪ್ಲಾಯೀಸ್ಗಳದ್ದು ಆಧಾರ್ ವೆರಿಫಿಕೇಶನ್ ಆಗಿದೆ. ಇಲ್ಲಾಂದ್ರೆ ಆಧಾರ್ ನಂಬರ್ ಕೊಟ್ಟೋದನ್ನ ಎಂಪ್ಲಾಯ್ದನ್ನ ಫಸ್ಟ್ ವೆರಿಫೈ ಮಾಡಬೇಕಾಗುತ್ತೆ. ಸೊ ಎಂಟ್ರಿ ಮಾಡಿ ಇಲ್ಲಿ ಗೆಟ್ ಕೊಟ್ಟಾಗ ಸೊ ಆ ಎಂಪ್ಲಾಯ್ದು ಡೀಟೇಲ್ಸ್ ಇಲ್ಲಿ ಫೆಚ್ ಆಗುತ್ತೆ. ಸೊ ಎಂಪ್ಲಾಯ್ ನೇಮು, ಅವ್ರದ್ದು ಮಾಸ್ಕಡ್ ಆಧಾರು ಮತ್ತೆ ಫೋಟೋ. ಆ ಸಂದರ್ಭದಲ್ಲೇ ನಾವು ಇದು ಆಕ್ಚುಲಿ ಆಕ್ಟಿವಿಟಿ ಆಗೋಗಿದೆ. ಸೊ ಇಲ್ಲಾಂದ್ರೆ ನೀವು ಫೋಟೋ ಅಪ್ಲೋಡ್ ಮಾಡಿ ಸೊ ಮತ್ತೆ ಏನು ಮಾಡಬೇಕಾಗುತ್ತೆ, ನೀವು ಆಧಾರ್ ವೆರಿಫಿಕೇಶನ್ ಅನ್ನ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಈಗ ನಾನೇನು ಮಾಡಬೇಕಾಗತ್ತೆ, ಈಗ ಕೆಲವು ಕೆಲವು ಸಂದರ್ಭದಲ್ಲಿ ಡಿಪೆಂಡೆಂಟ್ಸೇ ಇರಲ್ಲ, ಅಂದ್ರೆ ಅವ್ರಿಗೆ ಯಾರು ಡಿಪೆಂಡೆಂಟ್ಸ್ ಇರಲ್ಲ. ಸೊ ಅವಾಗ ಅವರು ಇಲ್ಲಿ please click the click click if employee does not have dependents ಅಂತ ಕೇಳುತ್ತೀನಿ. ಸೊ ಇದು ಒಂದ್ಸತಿ ಕ್ಲಿಕ್ ಮಾಡಿದ್ರೆ ಇದೇನಾಗುತ್ತೆ, ಫ್ರೀಸ್ ಆಗುತ್ತೆ. ನಿಮಗೆ ಈ ಡಿಪೆಂಡೆಂಟ್ಸ್ ಆಡ್ ಡಿಪೆಂಡೆಂಟ್ ಸ್ಕ್ರೀನು ಇದು ಯಾವುದು ಕೂಡ ಓಪನ್ ಆಗಲ್ಲ ನಿಮಗೆ. ಸೊ ಡೈರೆಕ್ಟ್ ಆಗಿ ನೀವು ಅವಾಗ ಡಿ ಡಿ ಒ ವೆರಿಫಿಕೇಶನ್ ಮತ್ತೆ ಎಂಪ್ಲಾಯ್ ವೆರಿಫಿಕೇಶನ್. ಸೊ ಡಿಪೆಂಡೆಂಟ್ಸ್ ಇಲ್ಲ ಅಂತಂದ್ರೂ ಕೂಡ ನೀವು ನೀವೊಂದು ಆ ಫಾರ್ಮ್ಯಾಟ್ ಏನಿದೆ, ನಾವು ನಮೂನೆ ಒಂದರಲ್ಲಿ ಎ ಫಾರ್ಮ್ಯಾಟ್ ಅಂತ ಕೊಟ್ವಲ್ಲ, ಅದನ್ನ ಕೊಡ್ಲೇಬೇಕಾಗತ್ತೆ. ಸೊ ಕೇಳ್ಬೋದು, ಡಿಪೆಂಡೆಂಟ್ಸೇ ಇಲ್ಲ ಅಂತಂದಾಗ ನಾವು ಯಾಕೆ ಡಿಕ್ಲರೇಷನ್ ಮಾಡ್ಕೋಬಹುದು ಅಂತ. ಸೊ ಇನ್ ಫ್ಯೂಚರ್ ಬರ್ಬೋದು ಅಥವಾ ಬರ್ದೇ ಇರ್ಬೋದು. ಸೊ ಹಾಗಾಗಿ ಡಿಕ್ಲರೇಷನ್ ಫಾರಮು ಎರಡೂ ಬೇಕಾಗುತ್ತೆ. ಎಂಪ್ಲಾಯಿನೂ ಕೂಡ ಅವ್ರಿಗೆ ಯಾರೇ ಡಿಪೆಂಡೆಂಟ್ ಇಲ್ಲ ಅಂತ ಅವರೂ ಕೂಡ ಡಿಕ್ಲರೇಷನ್ನ ಮಾಡ್ತಾರೆ. ಸೊ ಇನ್ ಕೇಸ್ ಡಿಪೆಂಡೆಂಟ್ಸ್ ಇದ್ದಂಥ ಸಂದರ್ಭದಲ್ಲಿ ಸೊ ಇಲ್ಲಿ ಎಷ್ಟು ಡಿಪೆಂಡೆಂಟ್ಸ್ ಇರ್ತಾರೆ ಅಷ್ಟು ಡಿಪೆಂಡೆಂಟ್ಸ್ನ ಆ್ಯಡ್ ಮಾಡೋದಕ್ಕೆ ಅವಕಾಶ ಇರುತ್ತೆ. ಸೊ ಇಲ್ಲಿ ನಾವು ಆ್ಯಡ್ ಡಿಪೆಂಡೆಂಟ್ಸ್ ಅಂತ ಕ್ಲಿಕ್ ಮಾಡ್ತೀವಿ. ಸೊ ಇಲ್ಲಿ ಆ್ಯಡ್ ಡಿಪೆಂಡೆಂಟ್ಸ್ ಅಂತ ಕೇಳಿದಾಗ ಸೊ ಇಲ್ಲಿ ಅವರ ನೇಮು ಮತ್ತೆ relation, so father, spouse, mother, daughter, son reflect ಆಗುತ್ತೆ. So next gender, date of birth ಮತ್ತೆ ಸ್ಟೇಟಸ್. ಸ್ಟೇಟಸ್ ಅಂದಾಗ ಮ್ಯಾರೈಟಲ್ ಸ್ಟೇಟಸ್ ಬರುತ್ತಿಲ್ಲಿ.
ಸಾರಿ, ಅವರು ವರ್ಕಿಂಗ್ ಇದ್ದಾರಾ ಅಂತ. ಸೊ ಇಲ್ಲಿ ನಾನು ವರ್ಕಿಂಗ್ ಅಂತ ಕ್ಲಿಕ್ ಮಾಡಿದ್ರೆ ಅಥವಾ ವರ್ಕಿಂಗ್ ಅಥವಾ ಪೆನ್ಷನರ್ ಅಂತ ಕ್ಲಿಕ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಸೊ ಅದು ನೆಕ್ಸ್ಟ್ ಇನ್ಕಮ್ ಅನ್ನ ಕೇಳುತ್ತೆ. ಸೊ ಇಲ್ಲೇನೆ ಕೂಡ ನೀವು ಇನ್ಕಮ್ ಅನ್ನ ಎಂಟ್ರಿ ಮಾಡೋದಕ್ಕೆ ಅವಕಾಶ ಇದೆ. ಸೊ ನೆಕ್ಸ್ಟು ಅವ್ರದ್ದು ಮ್ಯಾರೈಟಲ್ ಸ್ಟೇಟ್ ಸ್ಟೇಟಸ್ ಎಂಟ್ರಿ ಮಾಡ್ತೀವಿ, ಅಡ್ರೆಸ್ ಎಂಟ್ರಿ ಮಾಡ್ತೀವಿ, district, taluk, pin code, state, mobile number. So ಇದನ್ನೆಲ್ಲ ಎಂಟ್ರಿ ಮಾಡಿದ್ಮೇಲೆ ನಾವೇನು ಮಾಡಬೇಕಾಗಿರುತ್ತೆ, ಸೊ ಇಲ್ಲಿ ಫೋಟೋ ಅಪ್ಲೋಡ್ ಮಾಡಬೇಕಾಗುತ್ತೆ ನಾವು. ಸೊ ಇಲ್ಲಿ ಫೋಟೋ ಅಪ್ಲೋಡ್ ಮಾಡ್ಬೇಕಾದ್ರೆ ಚೂಸ್ ಫೈಲ್. ಸೊ ಇಲ್ಲಿ ನೋಡ್ಕೊಳ್ಳಿ, ಪ್ರಿಪರೇಟರಿ ಆಕ್ಟಿವಿಟೀಸ್ ಅಂತ ಹೇಳಿದ್ರೆ ಇದನ್ನ ಹೇಳೋದು ಮರ್ತೆ. ಫೋಟೋ ಯಾವಾಗ್ಲೂ ಫಿಫ್ಟಿ ಕೆ ಬಿನಲ್ಲೇ ಇರಬೇಕು ಮತ್ತೆ ಜೆ ಪಿ ಜೆ ಫೈಲಲ್ಲೇ ಇರಬೇಕು. ಅದೇ ರೀತಿ ನೀವು ಎಂಪ್ಲಾಯ್ ಡಿಕ್ಲರೇಷನ್ ಫಾರಮ್ ಮತ್ತೆ D D O declaration form ಅಂತ ಹೇಳಿದ್ನಲ್ಲ, ಅದು ಫೈವ್ ಹಂಡ್ರೆಡ್ ಕೆ ಬಿನಲ್ಲಿ ಇರಬೇಕು ಮತ್ತೆ ಪಿ ಡಿ ಎಫ್ ಫಾರ್ಮ್ಯಾಟಲ್ಲಿ ಇರಬೇಕು. ಸೊ ಇದೆಲ್ಲ ನಿಮ್ಮ ಹತ್ರ ಆಲ್ರೆಡಿ ಇದೆ ಅಂತ ಅಂದಾಗ, ಸೊ ಈಗ ಉದಾಹರಣೆಗೆ ನಾನು ಕೆಲವೊಂದು ಸ್ಕ್ರೀನ್ಸಲ್ಲಿ ಎಂಟ್ರಿ ಮಾಡಿರೋದಿದೆ. ಸೊ ನೋ ಡಿಪೆಂಡೆಂಟ್ಸ್ ಅಂತ ಹೇಳಿದ್ನಲ್ಲ, ಆಗ ಕೇಳುತ್ತೆ, ಮತ್ತೆ ಕನ್ಫರ್ಮೇಶನ್ ಕೇಳುತ್ತದು. ಸೊ ಏನಂತ, are you are you sure the selected employee doesn't have dependents ಅಂತ ಕೇಳುತ್ತೆ. ಸೊ ಆಗ ನೀವು ಓಕೆ ಅಂತ ಕೊಟ್ಟಾಗ ಏನಾಗುತ್ತೆ, ಅದು ನೋ ಡಿಪೆಂಡೆಂಟ್ ಸ್ಕ್ರೀನ್ ಓಪನ್ ಆಗುತ್ತೆ. ಸೊ ನೀವು ಫೋಟೋ ಅಪ್ಲೋಡ್ ಮಾಡಿದಾಗ ಸೊ ನಿಮ್ಗೊಂದು ಮೆಸೇಜ್ ಪಾಪಪ್ ಆಗುತ್ತೆ. ನೀವು ಫೈಲ್ ಸೆಲೆಕ್ಟ್ ಮಾಡ್ತೀರಾ, ಫೈಲ್ ಸೆಲೆಕ್ಟ್ ಮಾಡಿದ್ಮೇಲೆ ಫೋಟೋ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಸೊ ಫೋಟೋ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತ ಬಂದಾಗ ಸೊ ನಿಮಗೆ ಆ ಸ್ಕ್ರೀನಲ್ಲಿ ಫೋಟೋ ವ್ಯೂ ಆಗ್ತಾ ಇರುತ್ತೆ. ಕಾಣಿಸ್ತಿದೆಯಾ ಇದು? ಸೊ ಬಿಫೋರ್ ಎಂಟ್ರಿ ಇದನ್ನ ಮಾಡ್ಕೊಂಡಿರೋವಂಥದ್ದು. ಸೊ ಇಲ್ಲಿ ನಾನು ಎಲ್ಲ ಡೀಟೇಲ್ಸು ಎಂಟ್ರಿ ಮಾಡಿದ್ದೀನಿ. ಸೊ ಎಂಟ್ರಿ ಮಾಡಿದ್ಮೇಲೆ ನಾನು ಚೂಸ್ ಫೈಲ್ನ ಕೊಟ್ಟು ಮತ್ತೆ ಅಪ್ಲೋಡ್ ಕೊಟ್ಟಿದ್ದೀನಿ, ಫೋಟೋ ಅಪ್ಲೋಡ್ ಕೊಟ್ಟಿದ್ದೀನಿ. ಸೊ ಫೋಟೋ ಸಕ್ಸಸ್ಫುಲಿ ಅಪ್ಲೋಡ್ ಮಾಡಿದಾಗ ಸೊ ನಿಮಗೆ ರೈಟ್ ಸೈಡಲ್ಲಿ ಫೋಟೋ ಡಿಸ್ಪ್ಲೇ ಆಗುತ್ತೆ. ಸೊ ಈ ಫೋಟೋ ಡಿಸ್ಪ್ಲೇ ಆದಮೇಲೆ ನೀವು ನೀವು ಸೇವ್ ಕೊಡಬೇಕಾಗತ್ತೆ. ಇಲ್ಲಿ ಕಾಣಿಸ್ತಾ ಇದೆಯಾ ಇಲ್ಲಿ? ಸೊ ಸೇವ್ ಕೊಟ್ಟಾಗ್ಲೂ ಕೂಡ ನಿಮಗೆ ಒಂದು ಪಾಪ್ ಆಫ್ ಮೆಸೇಜ್ ಓಪನ್ ಆಗುತ್ತೆ ನಿಮಗೆ. ರೆಕಾರ್ಡ್ ಸೇವ್ಸ್ ಸೇವ್ಡ್ ಸಕ್ಸಸ್ಫುಲಿ ಅಂತ ಬರುತ್ತೆ, ಡಿಪೆಂಡೆಂಟ್ಸ್ ರೆಕಾರ್ಡ್ ಸೇವ್ಡ್ ಸಕ್ಸಸ್ಫುಲಿ ಅಂತ. ಸೊ ಇಲ್ಲಿ ನಾವು ಡಿಪೆಂಡೆಂಟ್ಸ್ ಡೀಟೇಲ್ಸ್ನೆಲ್ಲ ಎಂಟ್ರಿ ಮಾಡಿದ್ವಿ. ಎಂಟ್ರಿ ಮಾಡಿದ್ಮೇಲೆ ಫೋಟೋಸು ಎಲ್ಲ ಅಪ್ಲೋಡ್ ಮಾಡಿದ್ವಿ. ಅಪ್ಲೋಡ್ ಮಾಡಿದ್ಮೇಲೆ ಫೋಟೋಸು ಕೂಡ ರಿಫ್ಲೆಕ್ಟ್ ಆಯಿತು ರೈಟ್ ಸೈಡ್ ನಮಗೆ. ಆ ನಂತರ ನಾವು ಸೇವ್ ಬಟನ್ ಅನ್ನ ಕ್ಲಿಕ್ ಮಾಡಿದಾಗ ಸೊ ನಮಗೆ ಒಂದು ಮೆಸೇಜ್ ಬರುತ್ತೆ, ಹೌದು ಡಿಪೆಂಡೆಂಟ್ ಡೀಟೇಲ್ಸು ಸೇವ್ ಆಗಿದೆ ಅಂತ. ಸೊ ನೆಕ್ಸ್ಟ್ ನಾವೇನು ಮಾಡಬೇಕು, ಆ ಡಿಪೆಂಡೆಂಟ್ಸ್ ಆಧಾರ್ನ ನಾವು ವ್ಯಾಲಿಡೇಟ್ ಮಾಡಬೇಕಾಗಿರುತ್ತೆ. ಸೊ ನೆಕ್ಸ್ಟ್ ನಾವೇನು ಮಾಡ್ತೀವಿ, validate Aadhaar with ಯು ಐ ಡಿ ಅಂತ ಬರುತ್ತೆ. ಸೊ ಇಲ್ಲೇನ್ ಮಾಡ್ ಇಲ್ಲೇನ್ ಮಾಡಬೇಕು ನಾವು ಆ ಡಿಪೆಂಡೆಂಟ್ಸ್ದು as per the Aadhaar. So ಎಷ್ಟೊಂದು ಜನ ಏನ್ ಮಾಡ್ತಾರೆ, ಆಧಾರಲ್ಲಿ ನೋಡೋದೇ ಇಲ್ಲ ಅವರು. ಸೊ ಆಧಾರ್ ನಂಬರ್ನ ಕಾನ್ಸಂಟ್ರೇಟ್ ಮಾಡ್ತಾರೆ, ಆಧಾರ್ ಇಲ್ಲಿರೋ ನಂಬರ್ನ ನೇಮ್ನ ನೋಡಿರೋದೇ ಇಲ್ಲ. ಅವ್ರಿಗೆ ಯೂಶಲಿ ಏನ್ ನೇಮ್ ಇರುತ್ತೆ ಅದನ್ನೇ ಎಂಟ್ರಿ ಮಾಡ್ತಾರೆ, ಅವಾಗ ಅದು ವ್ಯಾಲಿಡೇಟ್ ಮಾಡಲ್ಲ. ಸೊ ಹಾಗಾಗಿ ಆಧಾರಲ್ಲಿ ಇರುವಂತ ನೇಮನ್ನ ಎಂಟ್ರಿ ಮಾಡಬೇಕಾಗತ್ತೆ. ಮತ್ತೆ ಆಧಾರ್ ಸಂಖ್ಯೆನೂ ಎಂಟ್ರಿ ಮಾಡಿ ಈ ಟಿಕ್ ಬಾಕ್ಸ್ನ ಕ್ಲಿಕ್ ಮಾಡಿ ನಾವು ಸಬ್ಮಿಟ್ನ ಕೊಡಬೇಕಾಗತ್ತೆ ಇಲ್ಲಿ. ಸೊ ಇಲ್ಲಿ ನೋಡಿ, ಹೆಸರು ಎಂಟ್ರಿ ಮಾಡಿದೀವಿ, ಇಲ್ಲಿ ಆಧಾರ್ ಸಂಖ್ಯೆ ಎಂಟ್ರಿ ಮಾಡಿದೀವಿ. ಆಧಾರ್ ಸಂಖ್ಯೆನ ನಾವು ಎಂಟ್ರಿ ಮಾಡಿದ್ಮೇಲೆ ಸೊ ಕರೆಕ್ಟಾಗಿದ್ದ ಕರೆಕ್ಟಾಗಿದ್ರೆ ಎರಡೂ ಮಾಹಿತಿ ಕರೆಕ್ಟಾಗಿದ್ರೆ ಸೊ ಅದು ವ್ಯಾಲಿಡೇಟ್ ಮಾಡುತ್ತದು. Aadhaar validation completed and dependent records saved ಅಂತ ಬರುತ್ತೆ. ಸೊ ಇವಾಗ ನೀವು ಇಲ್ಲಿ ಅವ್ರ ಮಾಹಿತಿ, ನಾವೇನು ಡಿಪೆಂಡೆಂಟ್ ಮಾಹಿತಿನ ಎಂಟ್ರಿ ಮಾಡಿದ್ವಲ್ಲ ನಾವು, ಸೊ ಎಂಟ್ರಿ ಮಾಡಿದವ್ರ ಮಾಹಿತಿ ಇಲ್ಲಿ ಇಲ್ಲಿ ಎಂಟ್ರಿ ಮಾಡಿದ್ಮೇಲೆ ಈ ಡೇಟಾ ಇಲ್ಲಿ ಗ್ರಿಡ್ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಸೊ ಈಗ ಏನ್ ನಿಮ್ಗೆ ನಾನು ಸ್ಲೈಡ್ಸ್ ಅಲ್ಲಿ ತೋರಿಸಿರೋ ಡೇಟಾ ಎಂಟ್ರಿ ಎಲ್ಲ ಮಾಡಿದ್ಮೇಲೆ ಸೊ ಇಲ್ಲಿ ರಿಫ್ಲೆಕ್ಟ್ ಆಗ್ತಿದೆ ಡಿಪೆಂಡೆಂಟ್ ಡೀಟೇಲ್ಸ್. ಸೊ ಈ ತರ ಒಂದ್ ಒಬ್ರು ಡಿಪೆಂಡೆಂಟ್ಸ್ ಅಥವಾ ಒಂದಕ್ಕಿಂತ ಜಾಸ್ತಿ ಡಿಪೆಂಡೆಂಟ್ಸ್ ನ ಕೂಡ ನೀವು ಎಂಟ್ರಿ ಮಾಡ್ಬೋದು. ಸೊ ಎಂಟ್ರಿ ಮಾಡಿದ್ಮೇಲೂ ಕೂಡ ನಿಮ್ಗೆ ಎಡಿಟ್ ಎಡಿಟ್ಗೆ ಆಪ್ಷನ್ ಇದೆ. ಸೊ ಮತ್ತೆ ನೀವು ಫಸ್ಟ್ ವ್ಯೂ ಮಾಡ್ಕೊಳ್ಳಿ. ಸೊ ವ್ಯೂ ಆದಾಗ ಬರುತ್ತೆ ನಿಮ್ಗೆ ಏನೇನು ಎಂಟ್ರಿ ಮಾಡಿದಿರಾ ಆ ಎಲ್ಲಾ ಡೀಟೇಲ್ಸ್ ನಿಮ್ಗೆ ರಿಫ್ಲೆಕ್ಟ್ ಆಗುತ್ತೆ. ಸೊ ವ್ಯೂ ಮಾಡಿದೆ ಮಾಡಿ ನಿಮ್ಗೆ ಮತ್ತೆ ಅದನ್ನ ಎಡಿಟ್ ಮಾಡಬೇಕು ಅಂತಂದ್ರೆ ಎಡಿಟ್ ಬಟನ್ ಅನ್ನ ಕ್ಲಿಕ್ ಮಾಡಿದ್ರೆ ಸೊ ಮತ್ತೆ ನಿಮ್ಗೆ ಇದೇ ಫೀಲ್ಡ್ಸ್ ಓಪನ್ ಆಗುತ್ತೆ. ಸೊ ಮತ್ತೆ ನೀವು ಅದನ್ನ ಎಡಿಟ್ ಮಾಡ್ಕೋಬಹುದು. ಇಲ್ಲ ನಮ್ಗೆ ಡಿಪೆಂಡೆಂಟ್ಸ್ ಡೀಟೇಲ್ಸ್ ಬೇಡ, ಇನ್ನೊಂದು ಸಪ್ರೇಟ್ ಎಂಟ್ರಿ ಮಾಡಬೇಕಿತ್ತು ಅಂದಾಗ ನಿಮ್ಗೆ ಡಿಲೀಟ್ಗೂ ಆಪ್ಷನ್ ಇದೆ. ಇಲ್ಲಿ ಆಧಾರ್ ವ್ಯಾಲಿಡೇಷನ್ ಆಗಿರೋದು ಸ್ಟೇಟಸ್ ತೋರಿಸ್ತಾ ಇದೆ. ಸೊ ಎರಡು ಮ್ಯಾಚ್ ಆಗಿ ಅದು ಮೆಸೇಜ್ ಬಂತಲ್ಲ, ಆಧಾರ್ ವ್ಯಾಲಿಡೇಷನ್ ಸಕ್ಸಸ್ಫುಲಿ ಕಂಪ್ಲೀಟೆಡ್ ಅಂತ, ಇಲ್ಲಿ ನಮಗೆ ಗ್ರೀನ್ ಟಿಕ್ ವಿಸಿಬಲ್ ಆಗುತ್ತೆ. ಸೊ ಇಷ್ಟೆಲ್ಲ ಎಂಟ್ರಿ ಮಾಡಿದ್ಮೇಲೆ, ಅಂದ್ರೆ ಇದು ಬರೀ ಒಂದೇ ಡಿಪೆಂಡೆಂಟ್ಸ್ನ ಎಂಟ್ರಿ ಮಾಡಿ ನೀವು ಸೊ ನೀವು ಎಂಪ್ಲಾಯ್ ಡಿಕ್ಲರೇಷನ್ ಫಾರಮ್ನ ಅಪ್ಲೋಡ್ ಮಾಡಬಾರ್ದು. ಸೊ ನಿಮ್ಮ ಫ್ಯಾಮಿಲಿನಲ್ಲಿ ಯಾರ್ಯಾರೆಲ್ಲ ಡಿಪೆಂಡೆಂಟ್ ಅಂತ ನೀವು ಗುರುತಿಸಿದ್ದೀರಾ, ಸೊ ಅವ್ರದ್ದೆಲ್ಲ ಡೀಟೇಲ್ ಡೀಟೇಲ್ಸ್ನು ಕೂಡ ಮತ್ತೆ ನೀವು ಆಡ್ ಡಿಪೆಂಡೆಂಟ್ಸ್ ಅಂತಂದ್ರೆ ಮತ್ತೆ ಹೊಸ ಸ್ಕ್ರೀನ್ ಓಪನ್ ಆಗುತ್ತೆ. ಸೊ ಮತ್ತೆ ನೀವು ಮತ್ತೆ ಮಾಡ್ತಾ ಹೋದಾಗ ನಿಮ್ಗೆ ಎರಡು ಮೂರು ಜನ ಇದ್ದಾಗ ಸೊ ಎರಡು ಮೂರು ಜನದ ಡೇಟಾನು ಕೂಡ ಇಲ್ಲಿ ಗ್ರಿಡ್ ಅಲ್ಲಿ ರಿಫ್ಲೆಕ್ಟ್ ಆಗುತ್ತೆ. ಸೊ ಓಕೆ, ಇದೆಲ್ಲ ಮಾಡಾಯ್ತು, ಡಿಪೆಂಡೆಂಟ್ ಡೀಟೇಲ್ಸ್ ಎಲ್ಲಾನು ಕಂಪ್ಲೀಟ್ ಆಯ್ತು. ಸೊ ಈಗ ಡಿ ಡಿ ಒಗೆ ಕ್ಲಾರಿಟಿ ಇದೆ, ಅವರೆಲ್ಲಾನು ಎಂಟ್ರಿ ಮಾಡಿದ್ದಾರೆ ಅಂತ. ಸೊ ಇಲ್ಲಿ ನಾವು ಎಂಪ್ಲಾಯ್ ಡಿಕ್ಲರೇಷನ್ ಫಾರಮ್ನ ಅಪ್ಲೋಡ್ ಮಾಡಕ್ ಹೋದಾಗ ಮತ್ತೆ ಸಿಸ್ಟಮು ಒಂದು ಮೆಸೇಜ್ನ ಕೇಳುತ್ತೆ, are you sure all the dependents are updated updated ಅಂತ ಕೇಳುತ್ತೆ. ಅಂದ್ರೆ ಯಾರು ಬಿಟ್ಬಿಟ್ಟಿದ್ದೀರಾ ಅಂತ ಕೇಳ್ತಾ ಇರುತ್ತದು. ಸೊ ಈಗ ಓಕೆ ಅಂತ ಕೊಟ್ಟಾಗ ಸೊ ಈ ಟಿಕ್ ಈ ಚೆಕ್ ಬಾಕ್ಸ್ ಎನೇಬಲ್ ಆಗುತ್ತೆ ನಿಮ್ಗೆ. ಇಲ್ಲಿ ಚೆಕ್ ಬಾಕ್ಸ್ ಎನೇಬಲ್ ಆದಾಗ ನೀವು ಫೈಲ್ ಚೂಸ್ ಮಾಡಬೇಕಾಗತ್ತೆ. ಸೊ ಇಲ್ಲಿ ಯಾವ ಫೈಲ್ನ ಅಪ್ಲೋಡ್ ಮಾಡ್ತೀರಾ ನೀವು? ಸೊ ನಿಮ್ಗೆ ಹಿಂದೆ ಹೇಳ್ದೆ, ನಮೂನೆ ಒಂದರಲ್ಲಿ ಬರುವಂತ form A, A one, A two, A three ಈ ಇಷ್ಟು ಫಾರಮ್ ಅನ್ನ ಸೇರಿಸಿ ಒಂದು ಪಿ ಡಿ ಎಫ್ ಮಾಡ್ಕೊಳ್ಳಿ. ಅದು ಫೈವ್ ಹಂಡ್ರೆಡ್ ಕೆ ಬಿ ಒಳಗಡೆ ಇರಬೇಕು. ಸೊ ಅದನ್ನ ತಗೊಂಡು ಫೈಲ್ನ ಚೂಸ್ ಮಾಡಿ ನೀವು ಅಪ್ಲೋಡ್ ಮಾಡಬೇಕಾಗತ್ತೆ. ಸೊ ಅಪ್ಲೋಡ್ ಮಾಡಿದಾಗ same as it is. So ನಿಮಗೆ ಮೆಸೇಜ್ ಪಾಪ್ ಆಗುತ್ತೆ. ಸೊ ಅಪ್ಲೋಡೆಡ್ ಸಕ್ಸಸ್ಫುಲಿ ಅಂತಾನೂ ಬರುತ್ತದು. Employee declaration document uploaded successfully ಅಂತ ಬರುತ್ತೆ. ಅಂದ್ರೆ ಎಂಪ್ಲಾಯ್ದು ಡಾಕ್ಯುಮೆಂಟ್ ನಾವೀಗ ಅಪ್ಲೋಡ್ ಮಾಡಿದೀವಿ ಅಂತ. ಸೊ ನೆಕ್ಸ್ಟ್ ನಾವೇನ್ ಮಾಡ್ಬೇಕಾಗುತ್ತೆ, D D O declaration form. ನಾನು ಹೇಳ್ದೆ ನಮೂನೆ ಫಾರಂ ಬಿ ಅಥವಾ ಫಾರಂ ಸಿ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಅಲ್ಲಿ ಫಾರಂ ಬಿ ನ ಬಳಸ್ತಾರೆ. ಫಾರಂ ಬಿ ಮತ್ತೆ ಸಿ ಎರಡು ಒಟ್ಟಿಗೆ ಇದ್ರೆ ಒಟ್ಟಿಗೆ ಸೇರಿಸಿ ಅದನ್ನ ನೀವು ಅಪ್ಲೋಡ್ ಮಾಡ್ಕೊಳ್ಳಿ. ಸೊ ಸೇಮ್ ಅದೇ ಮೆಸೇಜ್ ನ ಕೇಳುತ್ತೆ, are you sure all dependents are updated ಅಂತ ಕೇಳುತ್ತೆ. ಮತ್ತೆ ಇಲ್ಲಿ ಎಲ್ಲ ಆದ್ಮೇಲೆ ಇಲ್ಲೂ ಕೂಡ ನಾವು ಅಪ್ಲೋಡ್ ಮಾಡಿ ಸಬ್ಮಿಟ್ ಅನ್ನ ಕೊಡ್ತೀವಿ. ಸೊ ಇಲ್ಲಿ ಸಬ್ಮಿಟ್ ಅನ್ನ ಕೊಟ್ಟಾಗ ಸೊ ಈ ಡೀಟೇಲ್ಸು ಈಗ ನಾವು ಎಂಟ್ರಿ ಫಾರಮ್ದು ಕಂಪ್ಲೀಟ್ ಆಗಿ ಮುಗೀತು. ಸೊ ಏನಾದರೂ ಎಂಟ್ರಿ ಫಾರಮ್ಸ್ ಅಲ್ಲಿ ಡೌಟ್ಸ್ ಇದೆಯಾ ನಿಮಗೆ? ಇದು just D D O activity, ಅಂದ್ರೆ ಡಿ ಡಿ ಒ ಇನಿಷಿಯಲ್ ಆಗಿ ಮಾಡಬೇಕಾಗಿರುವಂಥ ಆಕ್ಟಿವಿಟೀಸ್. ಸೊ ಅವನು ಎಂಪ್ಲಾಯಿಯಿಂದ ಬೇಕಾಗಿರುವಂಥ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ಗಳನ್ನ ತಗೋಬೇಕು. ಡಿಕ್ಲರೇಷನ್ ಫಾರಮ್ ಡಿ ಡಿ ಒನು ಸೈನ್ ಮಾಡಿರಬೇಕು, ಮತ್ತೆ ಎಂಪ್ಲಾಯಿನೂ ಕೂಡ ಸೈನ್ ಮಾಡಿರಬೇಕು. ಮತ್ತೆ ಡಿಪೆಂಡೆಂಟ್ ಫೋಟೋ, ಆಧಾರ್ ಕಾರ್ಡ್, ಮತ್ತೆ ಏಜ್ ರಿಲೇಟೆಡ್ ಪ್ರೂಫ್ಸ್ಗಳು, ಮತ್ತೆ ಹೇಳಿದ್ನಲ್ಲ ದತ್ತು ಮಗ ಅಥವಾ ಮಲತಾಯಿ ಅಂತ ಸಂದರ್ಭದಲ್ಲಿ ಮ್ಯಾರೇಜ್ ಸರ್ಟಿಫಿಕೇಟ್ಸ್, ಎಲ್ಲೆಲ್ಲಿ ನಿಮಗೆ ಡಾಕ್ಯುಮೆಂಟ್ಸ್ಗಳು ದಾಖಲಾತಿಗಳು ಅವಶ್ಯಕತೆ ಇದೆ ಅಂತ ಕಂಡುಬಂದ ಸಂದರ್ಭದಲ್ಲಿ ಅದನ್ನು ತೆಗೆದಿಟ್ಕೊಳ್ಳೋದು ಡಿ ಡಿ ಒ ರೆಸ್ಪಾನ್ಸಿಬಿಲಿಟಿ ಆಗಿರುತ್ತೆ. ಸೊ ಈ ಸ್ಕ್ರೀನಲ್ಲಿ ಏನಾದರೂ ಡೌಟ್ ಇದೆಯಾ? ಕ್ಲಿಯರ್?
ಮೇಡಮ್, ಈಗ ಇಪ್ಪತ್ತೈದು ಸಾವಿರ ಅಂತ ಹೇಳಿದ್ರಿ.
ಇಪ್ಪತ್ತೇಳು ಸಾವಿರ.
ಇಪ್ಪತ್ತೆರಡು ಸಾವಿರ ಈಗ ಲೇಟೆಸ್ಟ್ ರಿಟೈರ್ಡ್ ಆಗಿರ್ತಾರೆ, ಪೆನ್ಷನ್ ಐವತ್ತು ಸಾವಿರ ಕೊಡ್ಬೇಕಲ್ಲ.
ಹ್ಮ್ ಹಾ ವೈಟ್ ಬ್ಯಾಕ್ಗ್ರೌಂಡ್ ಬೇಕು, ಸಾರಿ ಅದೊಂದು ಹೇಳಿಲ್ಲ. ವೈಟ್ ಬ್ಯಾಕ್ಗ್ರೌಂಡ್ ಇದ್ರೆ ಕ್ಲಾರಿಟಿ ಇರುತ್ತೆ ಅಂತ ಅಷ್ಟೇ. ನೀವು ಹಂಗೆ ಅಪ್ಲೋಡ್ ಮಾಡಿದ್ರು ತಗೊಳುತ್ತದು, ವಿತೌಟ್ ವೈ ವೈಟ್ ಬ್ಯಾಕ್ಗ್ರೌಂಡ್ ಕೊಡದೆ ಅಪ್ಲೋಡ್ ಮಾಡಿದ್ರು ತಗೊಳುತ್ತೆ. ಬಟ್ ಕ್ಲಿಯರ್ ಆಗಿರ್ಲಿ ಅಂತ ಅಂದ್ಬಿಟ್ಟು ವೈಟ್ ಬ್ಯಾಕ್ಗ್ರೌಂಡ್ ಅಂತ ಹೇಳ್ತಾ ಇರೋದಷ್ಟೇ. ಏನೋ ಹೇಳಿದ್ರಿ ನೀವು?
ಮೇಡಮ್, ಅದೇ ಈಗ ಲೇಟೆಸ್ಟ್ ರಿಟೈರ್ಡ್ ಆಗಿರ್ತಾರೆ, ಇಪ್ಪತ್ತೆರಡು ಸಾವಿರ.
ಅವ್ರಿಗೆ ಇನ್ಕಮ್ ಇದು ಬರಲ್ಲ, ಪೆನ್ಷನ್ ಒಂದು ಎರಡುವರೆ ಸಾವಿರ ಬರ್ತದೆ, ಅವ್ರದ್ದು ಹೆಂಗ?
ಸರ್, ಅದು ಎಂಪ್ಲಾಯಿ ಅವನ ಡಿ ಡಿ ಒಗೆ ಕೊಡಬೇಕಾಗಿರುವಂಥ ಡಿಕ್ಲರೇಷನು. ಹೇಳಿದ್ನಲ್ಲ, I am not related to the orders, I am related to only entry. ಹಾಂ, ಫೋಟೋ ಮೇಲೆ ಒಂದು ಸಿಗ್ನೇಚರ್ ಇರಬೇಕು.
ಫೋಟೋದ ಮೇಲೆ ಯಾರು ಸಿಗ್ನೇಚರ್ ಮೇಡಮ್? ಎಂಪ್ಲಾಯ್?
ಎಂಪ್ಲಾಯ್ ಎಂಪ್ಲಾಯ್ದು ಎಂಪ್ಲಾಯ್ ಸಿಗ್ನೇಚರ್ ಹಾಕ್ಬಿಟ್ಕೊಡಿ. ಡಿಪೆಂಡೆಂಟ್ಸ್, ಹೌದು ಹ್ಮ್, ಹೌದು, ಅವ್ರದ್ದೇ ಅನ್ನೋದಕ್ಕೆ ಕನ್ಫರ್ಮ್ ಮಾಡೋಕ್ಕಷ್ಟೆ. ಬಟ್ ಆಗೂ ತಗೋತಿದೆ, ಬಟ್ ಅದನ್ನ ಮಾಡಿ ಅಂತ ಡೈರೆಕ್ಷನ್ಸ್ ಇದೆ ಅದು. ಸೊ ಇಷ್ಟು ಕ್ಲಿಯರ್ ಇದೆ ಅಂತಂದ್ರೆ ನೆಕ್ಸ್ಟ್ ಸ್ಕ್ರೀನ್ಗೆ ಮೂವ್ ಆಗ್ ಮೂವ್ ಆನ್ ಆಗ್ಬೋದು. ಕ್ಲಿಯರ್ ಇದೆಯಾ ಇದು? ಸೊ ನೆಕ್ಸ್ಟ್ ಈಗೆಲ್ಲ ಡಿಪೆಂಡೆಂಟ್ಸ್, ನಿಮ್ಮ ಆಫೀಸಲ್ಲಿರೋ ಎಂಪ್ಲಾಯೀಸ್ದು ಎಲ್ಲ ಡಿಪೆಂಡೆಂಟ್ಸ್ ಎಂಟ್ರಿ ಮಾಡಿದ್ದೀರಾ. ಸೊ ಈಗ ನೆಕ್ಸ್ಟು.